ಏನ್ರಿ ಇದು ಜಲ್ಲಿ ಕಲ್ ಮೇಲೆಲ್ಲ ಹಿಂಗೆ ಕೂತ್ಬಿಟ್ಟಿದ್ದೀರಾ? ನಿಮ್ಮ ಸಮಸ್ಯೆ ಏನು? ಯಾಕೆ ಈ ಥರ ಮಾಡ್ತಿದ್ದೀರಾ?
ನಾನು ಹುಟ್ಟೇ ಇಲ್ಲ.
ಹ್ಞೂ.
ನಾನು ಹುಟ್ಟೇ ಇಲ್ಲ. ನಮ್ಮ ತಂದೆ ತಾಯಿ ವಲಸೆ ಬಂದವರು.
ಹಾಂ, ನೀವು ಇಲ್ಲಿ ಹುಟ್ಟಿಲ್ಲ, ನಿಮ್ಮ ತಂದೆ ವಲಸೆ ಬಂದಿದ್ದಾರೆ.
ಹೌದು.
ಹಾಂ ಹಾಂ.
ಇವತ್ತಿಗೆ ಈ ಬಸ್ ಸ್ಟ್ಯಾಂಡ್ ಬಿದ್ದೋದ್ರೆ.
ಯಾವ ಬಸ್ ಸ್ಟ್ಯಾಂಡು?
ನಗರ ಬಸ್ ಸ್ಟ್ಯಾಂಡ್.
ಓ, ಇದು ಈಗ ಕಾಣಿಸ್ತಿದೆಯಲ್ಲ ಈ ಬಸ್ ಸ್ಟ್ಯಾಂಡಾ? ಹಾಂ.
ಬಿದ್ದೋದ್ರೆ ಹೆಚ್ಚು ಕಮ್ಮಿ ಒಂದು ಯಾರು ಹಳೆಯರು ಮಳೆಯರು ಬಂದರೆ ಸತ್ತೋಗೋದಂತ ಗ್ಯಾರಂಟಿ. ಆಮೇಲೆ ಪೊಲೀಸ್ನವ್ರು, ಆಮೇಲೆ ಪೊಲೀಸ್ನವ್ರು ಬರಲಿಲ್ಲ ಕೇಳ್ತಾರೆ. ಆಮೇಲೆ ಡಾಕ್ಟ್ರ್ ಬರಲಿಲ್ಲ ಕೇಳ್ತಾರೆ. ಪೋಸ್ಟ್ ಮಾರ್ಟಮ್ ಮಾಡೋಕೆ ಹೊಸನಾರ ಕರ್ಕೊಂಡು ಹೋಗ್ಬೇಕು. ಎಲ್ಲ ಬಿದ್ದೋದ್ರೆ ಏನು ಮಾಡೋದು? ಆಯ್ತಾ?
ಅದಕ್ಕೆ ನೀವೀಗ ಜಲ್ಲಿ ಮೇಲೆ ಕೂತ್ಕೊಂಡು ಏನು ಮಾಡ್ತಾ ಇದ್ದೀರಾ?
ಜಲ್ಲಿ ಮ್ಯಾಗ ಜಲ್ಲಿ ಹಾಕಿ ಈಗ ತುಂಬ್ಕೊ ಹೋಗ್ತಾ ಕಂಡ್ರೆ ಜಲ್ಲಿ ಸ್ಟಾಕ್ ಮಾಡೋ ಜಾಗ ಇದ್ರೆ ನಮಗೂ ಕೊಡಲಿ.
ಯಾರು ಜಲ್ಲಿ ತುಂಬಿದ್ದಾರೆ ಇದನ್ನೀಗ ಇಲ್ಲಿಂದ?
ತುಂಬ್ಕೊ ಹೋದ್ರ ಟ್ರ್ಯಾಕ್ಟ್ರಲ್ಲಿ.
ಇಲ್ಲಿಂದನಾ?
ಇಲ್ಲಿಂದ.
ಜಲ್ಲಿ ಬಂದಿದೆ ಯಾಕೆ ಇಲ್ಲಿಗೆ?
ಅದು ಯಾವ ಬಸ್ ಸ್ಟ್ಯಾಂಡ್ ಕಟ್ಟಕ್ಕೆ.
ಬಸ್ ಸ್ಟ್ಯಾಂಡ್ ಕಟ್ಟಕ್ಕೆ ಬಂದಿರೋ ಜಲ್ಲಿ ಯಾರು ತುಂಬ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ.
ಪಂಚಾಯತಿಗೆ ಇದು ವಿಚಾರ ಗೊತ್ತಿದ್ಯಾ?
ಪಂಚಾಯತಿ ಇವರೆಲ್ಲ ಮುನ್ಕೊಂಡಾರೆ, ನಿದ್ರೆ ಮಾಡ್ತಾ ಇದ್ದಾರೆ.
ಸೊ ವಿಚಾರ
ಕರುಣಾಕರ್ ಶೆಟ್ರು ಒಬ್ಬರೇ, ಮತ್ತೆ ಯಾರು ಅಲ್ಲ, ಅವರೊಬ್ಬರು ಒಂದು ಉಂಟಲ್ಲ ಹೆಲ್ಪ್ ಮಾಡ್ತಾರೆ ನಗರಕ್ಕೆ.
ಹ್ಞೂ ಹ್ಞೂ ಇದ್ರ ಬಗ್ಗೆ ನೀವೀಗ ಖಂಡಿಸ್ತಾ ಇದ್ದೀರಾ?
ಹಾಂ. ಹೌದು. ಅಲ್ಲಿ ನೋಡಿ, ಬಾ ಇಲ್ಲಿ ಬಲ್ಲಿ. ಅಲ್ಲಿ ಪಿಲ್ಲರ್ ನೋಡಿ, ಪಿಲ್ಲರ್ ಹೋಗಿದೆ. ಎಲ್ಲಾರು ನಾನೇ ನಿಂತ್ಕೊಂಡೆ, ನಾನೇ ಸತ್ತೋದ್ರೆ ಹೋದರೆ ಹಣ ಸುಡ್ತಾರೆ, ಯಾವ ಪ್ರಶ್ನೆ ಅಲ್ಲ. ಇಲ್ಲಿ ನೋಡಿ, ಪಿಲ್ಲರ್ ನೋಡಿ.
ಸೊ ಪಿಲ್ಲರ್ ಕಂಬ ಹೋಗಿದೆ, ನೀವು ಹೇಳ್ತಾ ಇರೋ ವಿಷಯ ಈಗ.
ಹಾಂ, ಪಿಲ್ಲರ್ ಕಂಬ ನೋಡಿ, ಪಿಲ್ಲರ್ ಫುಲ್ಲು ಬಿರಿ ಬಿಟ್ಟಿದೆ.
ಹ್ಞೂ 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 ಸೊ ಈ ಥರ ಕ್ರ್ಯಾಕ್ ಬಂದಿದೆ, ಇದು ಬಿದ್ದೋಗುತ್ತೆ, ಉಳಿಯಲ್ಲ. ಹಾಂ.
ಆಯ್ತಾ? ಇನ್ನೊಂದು ಪಿಲ್ಲರ್ ನೋಡಿ, ಎಲ್ಲ ಪಿಲ್ಲರ್ ಇಲ್ಲಿ ನೋಡಿ. ಇಲ್ಲಿ ನೋಡಿ. ನೋಡ್ಕೊಳ್ಳಿ, ಎಲ್ಲ ಪಿಲ್ಲರ್ ಹೋಗಿದೆ. ಯಾರು ಸಾರ್ವಜನಿಕರು ಬಂದು ನಿಂತ್ಕೊಂಡ್ರೆ ಬಸ್ಸೇ ನಿಂತ್ಕೊಂಡು ಬಸ್ಸೇ ಪಲ್ಟಿ ಹೊಡಿತಿತ್ತು ಇಲ್ಲಿ. ಹಾಂ.
ಹ್ಞೂ ಹ್ಞೂ
ಅದು ಸರ್ಕಾರಕ್ಕಷ್ಟು ಗಮನ ಇಲ್ಲ ಅವರಿಗೆ. ಎಲ್ಲ ಪಿಲ್ಲರು ಹೋಗಿವೆ.
ಇದೀಗ ನಿಮ್ಮ ಒಬ್ಬರದೇನ ಆಕ್ರೋಶ ಅಥವಾ ಇಲ್ಲಿ ಊರ್ ಜನನೂ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರಾ?
ಊರ್ ಜನ ಎಲ್ಲ ಒಟ್ಟಿಗೆ ಒಟ್ಟಾಗಿ.
ಒಟ್ಟಾಗಿದ್ದೀರಿ.
ಒಟ್ಟಾಗಿ.
ಸದ್ಯಕ್ಕೆ ನೀವು ಒಬ್ಬರೇ ಹೋರಾಟ ಮಾಡ್ತಾ ಇದ್ದೀರಿ ಇವಾಗ?
ಇಲ್ಲ ಇಲ್ಲ ಇಲ್ಲ, ನೋಡಿ, ಈ ಪಿಲ್ಲರು ಹೋಗಿದೆ.
ಯಾವ ಪಿಲ್ಲರು?
ತುಂಬ್ಕೊ ಹೋದ್ರೆ ಕಬಡ್ ರೋಡೆಲ್ಲ ಕಾಣ್ತದೆ. ಯಾರು ನಾನು?
ಅಡ್ಡಿಲ್ಲ. ಅದೇನದು ಆ ಕಡೆ ಎಲ್ಲ ಬೆಳಕು ಕಾಣಿಸ್ತಿದೆಯಲ್ಲ?
ಅದು ಪೂರ ಒಡೆದು ಹೋಗಿದೆ, ಬಾ.
ಬಿದ್ದೋಗಿದ್ಯಾ?
ಬಾ, ತೋರಿಸ್ತೀನಿ ಬಾ.
ಅಲ್ಲ, ಇಲ್ಲಿನ ವ್ಯವಸ್ಥೆ ಏನು ಮಾಡ್ತಾ ಇದೆ ಹಂಗಾದ್ರೆ ಇಲ್ಲಿ?
ನಾವೇನು ಓಟ ಹಾಕಿಲ್ಲ ಬೋಳಿ ಮಕ್ಕಳಿಗೆ. ಅಲ್ಲಿ ನೋಡಿ, ಪೂರ ಹೋಗಿದೆ ಹೋಗಿ ಹಾರ್ಕೊಂಡು.
ಸಂಪೂರ್ಣ ಇದು ಬಸ್ ಸ್ಟ್ಯಾಂಡ್ ಕತೆ ಅಸ್ತವ್ಯಸ್ತಗೊಂಡಾಗಿದೆ ಆಲ್ರೆಡಿ.
ಕೋಕೋ ಕೋಲ ಬೇಕಾ?
ಹ್ಞೂ. ಓ, ಒಳಗಡೆ ಅಂಗಡಿ, ಇದು ಮುಂಚೆ ಅಂಗಡಿ ಆಗಿತ್ತಲ್ವಾ?
ಹಾಂ, ಸುಬ್ಬಣ್ಣ ಅಂಗಡಿ.
ಹ್ಞೂ ಹ್ಞೂ ಹ್ಞೂ. ಈಗ ಏನಾಗಬೇಕು ಅಂತ ನಿಮ್ಮ ಉದ್ದೇಶ ಏನಿದೆ ಹೇಳಿ?
ನಗರ ಬಸ್ ಸ್ಟ್ಯಾಂಡ್ ಚಂದ ಆಗ್ಬೇಕು ನಾನು ಸಾಯಿ ಒಳಗೆ.
ನೀವು ಸಾಯೋದ್ರೊಳಗಡೆ ಬಸ್ ಸ್ಟ್ಯಾಂಡ್ ಚಂದ ಆಗಬೇಕು ಅನ್ನೋದು ನಿಮ್ಮ ಆಕ್ರೋಶ.
ಹೌದು.
ಉದ್ದೇಶ.
ಹೌದು.
ಸರಿ, ಖಂಡಿತ ಇದನ್ನು ನಾವು ಅಪ್ಲೋಡ್ ಮಾಡ್ತೀವಿ.
ಹಾಂ.
ನಿಮಗೇನು ಬೇಜಾರಿಲ್ಲಲ್ಲ ಇದು ಅಪ್ಲೋಡ್ ಮಾಡೋದ್ರಿಂದ?
ಅಪ್ಲೋಡ್ ಮಾಡಿದ್ರೆ ಸರ್ಕಾರ ನಮ್ಮದೇ, ನಮ್ಮ ಆಸ್ತಿ ಏನೋ, ನನ್ನ ಹೆಸರು ಇದೆಯಾ?
ಈಗ ನಿಮ್ಮ ಹೇಳಿಕೆನ ನಾನು ನಮ್ಮ ಚಾನಲ್ ಅಪ್ಲೋಡ್ ಮಾಡೋದ್ರಿಂದ ನಿಮಗೇನೋ ತೊಂದರೆ ಇಲ್ಲ ಅಲ್ಲ?
ನಂಗೆ ಅಂತ ನಾನೇ ಬಂದು ನಿಲ್ತೀನಿ, ಸುಪ್ರೀಂ ಕೋರ್ಟ್ ಹೈಕೋರ್ಟಿಗೆ ಬೇಕಾದ್ರೆ ಹೋಗ್ತೀನಿ.
ಖಂಡಿತ?
ಖಂಡಿತ.
ಎನಿ ಟೈಮ್ ಹೋರಾಟ ಮಾಡೋಕೆ ರೆಡಿ ಇದ್ದೀರಾ?
ಎನಿ ಟೈಮ್ ಹೋರಾಟ ಮಾಡೋದು.
ಸರಿ, ಧನ್ಯವಾದಗಳು. ನೋಡೋಣ.
ನೋಡಿ, ಬೇಕಾದ್ರೆ ಒಳಗೆ ಬಾ.
ಬೇಡ ಬೇಡ ಬೇಡ, ಅಲ್ಲಿ ಒಳಗೆ ಹೋಗೋದು ತಪ್ಪಾಗುತ್ತೆ. ಬನ್ನಿ, ಹೊರಗಡೆ ಬನ್ನಿ. ಬೇಡ.
ನಂಗೇನು ತೊಂದ್ರೆ ಇಲ್ಲ.
ಬೇಡ ಬಿಡಿ, ಬೇಡ ಬಿಡಿ, ಬನ್ನಿ.
ಬೇಡ, ನೋಡಿ ಇದು ಹೆಂಗಾಗಿದೆ ನೋಡಿ ಅವಸ್ಥೆ.
ಅಲ್ಲ, ಪರಿಸ್ಥಿತಿ ಅರ್ಥ ಆಗತ್ತೆ, ಬನ್ನಿ, ಸಾಕು ಬಿಡಿ ರಾಘವರೇ, ಬನ್ನಿ.
ಹಾಂ.
ಬನ್ನಿ ಬನ್ನಿ ಬನ್ನಿ.
ನೋಡಿ.